ಇಲ್ಕಲ್ ನಗರದ ಪ್ರತಿಷ್ಠಿತ ಆಸ್ಪತ್ರೆಯಾದ ಮಹೇಶ್ವರಿ ಆಸ್ಪತ್ರೆ ಹಾಗೂ ಐಎಂಎ ಇಲ್ಕಲ್ ಹುನ್ಮುಂದ್ ಇವರ ಸಹಯೋಗದಲ್ಲಿ ಚಿಕ್ಕ ಮಕ್ಕಳ ತಜ್ಞರ ಸಮಾವೇಶ ಜರುಗಿತು ಈ ಕಾರ್ಯಕ್ರಮವನ್ನು ವೇದಿಕೆ ಮೇಲಿದ್ದ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ನಂತರ ಚಿಕ್ಕ ಮಕ್ಕಳ ತಜ್ಞರ ಸಮಾವೇಶಕ್ಕೆ ಆಗಮಿಸಿದ ಹಿರಿಯ ವೈದ್ಯರುಗಳಿಗೆ ಮಹೇಶ್ವರಿ ಆಸ್ಪತ್ರೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು ನಂತರ ಚಿಕ್ಕ ಮಕ್ಕಳ ತಜ್ಞರ ಸಮಾವೇಶ ಜರುಗಿತು ಈ ಸಂದರ್ಭದಲ್ಲಿ ಐಎಂಎ ಹುನಗುಂದ್ ಇಳಕಲ್ ಅಧ್ಯಕ್ಷರಾದ ಡಾಕ್ಟರ್ ಸುನಿಲ್ ಬೇರ್ಗೊಂಡ್ ಮಹೇಶ್ವರಿ ಆಸ್ಪತ್ರೆಯ ಮುಖ್ಯ ವೈದ್ಯರಾದ ಡಾಕ್ಟರ್ ರಶ್ಮಿ ದರಕ್ ಸೇರಿದಂತೆ ಸುತ್ತಮುತ್ತ ನಗರಗಳಿಂದ ಆಗಮಿಸಿದ ಹಿರಿಯ ತಜ್ಞರು ಹಿರಿಯ ವೈದ್ಯರುಗಳು ಮಹೇಶ್ವರಿ ಆಸ್ಪತ್ರೆಯ ಡಾಕ್ಟರ್ಸ್ ಗಳು ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು डाइटिंग लेंडर सीरम और तो व्हाट इट कैन बी रिप्रेजेंटेड विथ हाइपोब्लास्मिया? ग्लाइकोजन स्टोरेज इस ऑन. इट इस नॉट डाइटिंग लेंडर सीरम पर. उस पुस एंड शॉट. इफ्टेल्सी विल रिप्रेजेंटेड विथ उस